I don't ever slow up, no, I don't take shit. I got no love for the famous. If you want to play tough and want to hate this, I'll always show up. I don't ever slow up, no, I don't take shit. I got no love. The fake is if you wanna play tough and wanna hate this I'll always show up and make a statement I don't ever slow up, no I don't take shit I got no love, but the fake is if you wanna play tough And wanna hate this, I'll always show up and make a statement Everything I do so instinctive and so passionate Every word I move so descriptive like an adjective I got a vendetta against people who patent it Being negative when you should be getting after it i got facts over facts over tracks this and that spitting slow spitting fast i can roast i can gas think i'm okay at last but i don't know if that can erase all the past and the pettiness a reflection of the emptiness hilarious you think you're worth my time you're delirious mysterious because you are behind a fake exterior inferior you know i'll always be a bit superior get off of me this ain't no humble brag i want you to hear words you can say them back i want you to feel free from the chains at last and to believe in what you got it was built to last yeah now that i've been doing through it through hell i never got anyone's help i had to do it all myself Every day to taste it, I'm patient, but my mind can hardly take it. I'm chasing a Jim and I never for several ages. I'm faking, modern kingdom, gonna take it. Now that I've been put through out I never got anyone's help. I had to do it all myself. I don't ever slow up, no I don't take shit. I got no love for the fakeness. If you wanna play tough and wanna hate this, I'll always show up and make a statement. I don't ever slow ನೋಡಿದ್ರೆ ನಿಮ್ಗೆ ತುಂಬಾ ಅಂದ್ರೆ ಇಲ್ಲಿ ಹತ್ರ ಎಲ್ಲ ನಿಮ್ಗೆ ನಿಮಗೆ ಡಿನ್ನರ್ ಆಗಿರ್ಬೋದು ಉದ್ದ ಆಗಿರ್ಬೋದು ಇಲ್ಲಾ ಡ್ರಿಂಕ್ಸ್ ಆಗಿರ್ಬೋದು ಎಲ್ಲ ಅವೈಲೇಬಲ್ ಇದೆ ಇಲ್ಲಿ ಹತ್ರದಲ್ಲೇ ನೋಡಿ ಈ ತರ ಸೆವೆನ್ ಓ ಕ್ಲಾಕ್ ತನಕ ಅವರು ನೀರಲ್ಲಿ ಆಟಲಿಕ್ಕೆ ಬಿಡ್ತಾರೆ ಆಮೇಲೆ ಎಲ್ಲರೂ ಕರೀತಾರೆ ಅಂದರೆ ಹೇಳ್ತಾರೆ ಬೇಡ ಆಟ ಆಡೋದಂತ ಮಕ್ಕಳನ್ನೆಲ್ಲ ಬಿಡಲ್ಲ ಸ್ವಲ್ಪ ದೊಡ್ಡವರಾದ್ರೆ ಸ್ವಲ್ಪ ಹೊತ್ತು ಇಡ್ತಾರೆ ಬಟ್ ಮಕ್ಕಳನ್ನೆಲ್ಲ ನೀರಿಗೆ ಹೋಗಿ ಬಿಡೋಲ್ಲ ಹಾಗೆ ನಾವು ಏನಂದರೆ ಆಟಾಡಿ ಬಂದು ಮತ್ತೆ ನಾವು ಡೈರೆಕ್ಟ್ ರೂಮಿಗೆ ಹೋಗಲಿಲ್ಲ ಇಲ್ಲೇ ಬಂದು ಎಲ್ಲ ಅಂದರೆ ಇಲ್ಲೇ ತಿಂದುಬಿಟ್ಟು ಹೋಗೋಣ ಅಂತ ಮತ್ತೆ ಬೇಕಾದರೆ ಮಕ್ಕಳನ್ನ ಮಲಗಿಸಿ ನಾವೇ ಬರ್ಬೋದು ಅಂತ ಹೇಳ್ಬಿಟ್ಟು ಅದಕ್ಕೆ ಡೈರೆಕ್ಟಾಗಿ ನೀರಲ್ಲಿ ಆಟಾಡಿ ಆದಮೇಲೆ ತುಂಬಾ ಹಸಿವಾಗ್ತಿತ್ತು ಹಾಗೆ ಇಲ್ಲಿ ನೋಡಿದರೆ ಒಂದು ಶಾಪಲ್ಲ ತುಂಬಾ ಇದೆ ಒಂದೊಂದು ಕಡೆ ಅಂದರೆ ಈ ಥರ ಅವ್ರ ಥೀಮ್ ಬಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ ಈ ಥರ ಒಂದು ಕಡೆ ಅಂದರೆ ಬರೀ ರೆಡ್ ಕಲರಲ್ಲಿ ಆಟ ಆ ಥರ ಅಂತೆಲ್ಲ ಥೀಮ್ ಇಟ್ಟದೆ ಅಂದರೆ ಇನ್ನೊಂದು ಕಡೆ ಹೋದರೆ ಬೇರೆ ಬಲೂನ್ಸ ನೋಡಿ ಈ ಥರ ತುಂಬಾ ಒಂದಲ್ಲ ಎರಡಲ್ಲ ಶಾಪ್ ಇರೋದು ಇಲ್ಲಿ ಅಂದರೆ ಸಾರಿ ಈ ಥರ ಥೀಮ್ ಇರೋದು ತುಂಬಾ ಇದೆ ಇಲ್ಲಿಂದ ನಾವು ಇಲ್ಲಿಂದ ಎಂಟ್ರೆನ್ಸ್ ಈ ತರ ನಿಂತ್ಕೊಂಡ್ರೆ ಎಲ್ಲಿ ಎಂಡ್ ಇದೆ ಅಂತ ಗೊತ್ತಾಗಲ್ಲ ಹಾಗೆ ತುಂಬಾ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಅಂದ್ರೆ ಒಂದು ಕಡೆಯಲ್ಲಿ ಅವ್ರದ್ದು ಬೇರೆನೇ ಆಗಿರುತ್ತೆ ಬೇರೆ ಬೇರೆ ಹೆಸರಿದೆ ಇದೆ ಅವ್ರದ್ದು ಒಂದೊಂದು ಹೋಟೆಲ್ ಥರ ಬಟ್ ಓಪನ್ ಲೈಟಿಂಗ್ ಕ್ಯಾಂಡಲ್ ಲೈಟ್ ನೋಡಿ ಈ ಥರ ಲೈಟಿಂಗ್ಸ್ ಮಾಡಿರ್ತಾರೆ ತುಂಬಾ ಚೆನ್ನಾಗಿತ್ತು ಒಂದೊಂದು ಟೇಬಲ್ ಮೇಲೆ ಕ್ಯಾಮ್ರ ಕೂಡ ಇರುತ್ತೆ ಬಟ್ ಏನಂದ್ರೆ ಗೊತ್ತಾಗಲ್ಲ ಅಂದರೆ ಒಂದಕ್ಕಿಂತ ಒಂದು ಇನ್ನೂ ಚೆನ್ನಾಗಿದೆ ಇದಕ್ಕೆ ಅದಕ್ಕೆ ಹೋಗೋದಂತ ಗೊತ್ತಾಗಲ್ಲ ಅಷ್ಟು ಚೆನ್ನಾಗಿತ್ತು ಅದು ತುಂಬ ವಾಕ್ ಮಾಡೋ ಸ್ಯಾಂಡಲ್ ಅಂದರೆ ತುಂಬಾ ನಮಗೆ ಕಷ್ಟ ಅಲ್ವಾ ಅಂದರೆ ನಾವು ಸ್ಯಾಂಡಲ್ಸ್ ಹಾಕಿರೋದ್ರಿಂದ ಸ್ಯಾಂಡ್ ಮೇಲೆ ವಾಕ್ ಮಾಡೋದು ತುಂಬ ನನಗೆ ಲೆಗ್ ಪೇನ್ ಕೂಡ ಆಗ್ತಾ ಇತ್ತು ಸೊ ನಾವಿಲ್ಲೇ ಹತ್ತಿರದಲ್ಲಿ ಹೋದ್ವಿ ಯಾಕಂದ್ರೆ ಮಕ್ಳು ಇಟ್ಕೊಂಡು ವಾಕ್ ಮಾಡೋದು ತುಂಬಾ ಕಷ್ಟ ಅದಕ್ಕೆ ಹೋಗಿ ನೋಡ್ತಾ ಹೋದ್ವಿ ಮತ್ತು ಪ್ರೈಸ್ ಹೇಳಿಬಿಟ್ಟು ಪುಟ್ಟಿದ ಪ್ರೈಸ್ ಅಂದರೆ ತುಂಬಾ ಹಾಗೆ ಡ್ರೀಮ್ ಶು ಆಗಿರ್ಬೋದು ಉಕ್ಕಾಗಿರ್ಬೋದು ಎಲ್ಲನೂ ಇದೆ ನಿಮಗೆ ಹಾಗೆ ಡ್ಯಾನ್ಸ್ ಕೂಡ ಇದೆ ಅದು ನಿಮಗೆ ನೈಟ್ ಇನ್ನು ಅಂದರೆ ಒಂದು ಟೆನ್ ತರ್ಟಿ ಆ ಥರ ಇಲ್ಲಿ ನೈಟ್ ಫುಲ್ಲು ನೀವು ಅಂದರೆ ಈ ಥರ ಜನ ಇಡ್ತಾರೆ ಜನ ಇಲ್ಲಾಂದ್ರೆ ನೈಟಿಂದ ಸ್ಟಾರ್ಟ್ ತುಂಬ ಜನ ಇರ್ತಾರೆ ಇಲ್ಲೇ ಬಂದು ಡ್ಯಾನ್ಸ್ ಕೂಡ ಇದೆ ಎಲ್ಲರೂ ಕಪಲ್ಸ್ ಬಂದು ಡ್ಯಾನ್ಸ್ ಮಾಡ್ತಾರೆ ಹಾಗೆ ನಾವು ಏನಂದರೆ ಬೇಗನೆ ಡಿನ್ನರ್ಗೆ ಬಂದು ಮಕ್ಕಳು ಮಲಗ್ತಾರೆ ಅಂತ ಹೇಳಬೇಕು ನಾವು ಬೇಗನೆ ಬಂದ್ವಿ ಯಾವುದಕ್ಕೆ ಹೋಗ್ಬೇಕಂದ್ರೂ ಗೊತ್ತಾಗಲಿಲ್ಲ ಅಷ್ಟು ಚೆನ್ನಾಗಿ ಒಂದಕ್ಕಿಂತ ಒಂದು ತುಂಬಾ ಫುಡ್ ಕೂಡ ನಾವು ಟೇಸ್ಟ್ ಮಾಡಿದೆ ಫುಡ್ ಕೂಡ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ವೈಸ್ ನನಗೆ ತುಂಬಾ ಇಷ್ಟ ಆಯಿತು ಇಲ್ಲಿ ಫುಡ್ ಬಂದ್ಬಿಟ್ಟು ಬಟ್ ಅದೇ ಸ್ವಲ್ಪ ಕಾಶಿ ಅಂತ ಅದು ಬಿಟ್ಟು ಬಾಕಿ ಎಲ್ಲ ಚೆನ್ನಾಗಿತ್ತು ಸೊ ಒಂದು ಸಲ ಅದು ನಾವು ಗೋವಾಗೆ ವಿಸಿಟ್ ಮಾಡಲೇಬೇಕು ಸೊ ನಮ್ಮದು ಫಸ್ಟ್ ಡೇ ಬಂದುಬಿಟ್ಟು ಇಲ್ಲಿ ನೈಟ್ ನಾವು ಇಲ್ಲಿ ತನಕ ಸ್ಪೆಂಡ್ ಮಾಡಿ ಇಲ್ಲಿ ತನಕ ಇದ್ದುಬಿಟ್ಟು ಒಂದು ಲೆವೆನ್ ಅಲ್ಲ ನಾವು ಲೆವೆಂತ್ ಲೆ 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 ಲೆವೆನ್ಗೆ ಮನೆಗೆ ರೂಮಿಗೆ ಹೋಗ್ಬಿಟ್ಟು ಮಕ್ಕಳು ನನಸು ಮತ್ತೆ ನಾವು ಬಂದಿದ್ವಿ ಡ್ಯಾನ್ಸಲ್ಲ ಇತ್ತು ಸೊ ನಾವು ಹೋಗ್ಬೇಕಾದ್ರೆ ನೈಟ್ ಒಂದು ಒನ್ ಟು ಆಯಿತು ಆಮೇಲೆ ಮತ್ತೆ ಬೆಳಿಗ್ಗೆ ಅಂತ ಹೇಳಿಬಿಟ್ಟು ಹೋಗಿ ಮತ್ತೆ ಇದ್ದಾರೆ ಏನು ಕಡಿಮೆ ಆಗೋಲ್ಲ ರೂಮ್ ಎಲ್ಲ ಅಂದರೆ ಎಲ್ಲ ತುಂಬ ಇವಾಗ ಸಮರ್ ವೆಕೇಶನ್ ಆಗಿದ್ದು ತುಂಬ ರೂಮ್ಸ್ ಎಲ್ಲ ಸಿಗೋದು ಕಷ್ಟ ಬಟ್ ಸಿಕ್ಕಿರೋದು ನಮಗೆ ರೂಮ್ಸ್ ಚೆನ್ನಾಗಿತ್ತು ನಾವು ಒಂದು ಇವತ್ತು ಒನ್ ಡೇ ಇದ್ಬಿಟ್ಟು ನೆಕ್ಸ್ಟ್ ಹೋಗೋಣ ಬೇರೆ ಅಂತ ಇದ್ದೀವಿ ಬೇರೆ ಕಡೆ ಹೋಗ್ಬಿಟ್ಟು ಅಲ್ಲೇ ಹತ್ತಿರದಲ್ಲೇ ರೂಮ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ನಾನಂತೂ ಫಸ್ಟ್ ಡೇ ಇಲ್ಲಿ ಬಾಗ ಬೀಜ ಬಾಗ ಬೀಚ್ ಹತ್ರ ನಾವು ಬಂದಿರೋದು ತುಂಬಾ ಎಂಜಾಯ್ ಮಾಡಿದ್ವಿ ಇನ್ನು ನಾಳೆಗೆ ಇನ್ನು ರೂಮಿಗೆ ಹೋಗ್ಬಿಟ್ಟು ಪ್ಲ್ಯಾನ್ ಮಾಡಬೇಕು ಏನು ಅಂತ ಹೇಳಿಬಿಟ್ಟು ನೋಡೋಣ ನಾಳೆಗೆ ಮತ್ತೆ ನಾನು ನೆಕ್ಸ್ಟ್ ಲಾಗಲ್ಲಿ ನಿಮಗೆ ಹಾಕ್ತೀನಿ ಡೇ ಟು ನಾವು ಯಾವ ಥರ ಸ್ಪೆಂಡ್ ಮಾಡೋದು ಎಲ್ಲಿಗೆ ಹೋದ್ವಿ ಎಲ್ಲ ನಿಮಗೆ ಡೀಟೇಲಾಗಿ ಹೇಳ್ತೀನಿ ಸೊ ಇವತ್ತಿನ ವೀಡಿಯೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ ಮತ್ತು ನಾನು ಮುಂದಿನ ವೀಡಿಯೋದಲ್ಲಿ ಅದೇ ಗೋವಾ ವೀಡಿಯೋದಲ್ಲಿ ನಿಮಗೆ ನಿಮ್ಮನ್ನು ಭೇಟಿ ಹಾಕ್ತೀನಿ ಅಲ್ಲಿವರೆಗೆ ಟೇಕ್ ಕೇರ್ ಆ್ಯಂಡ್ ಸ್ಟೇ ಸೇಫ್ ಬಾಯ್